ಎಂಬ ತಾಯಿಯೊಬ್ಬಳು ತನ್ನ ಮಗನಾದ ರಮೇಶನನ್ನು ಚಿಕ್ಕವನಿಂದಲೂ ತುಂಬ ಪ್ರೀತಿಯಿಂದ ಸಾಕಿ ಸಲುಹಿದಳು. ರಮೇಶನಿಗೋ ಅಬ್ಬಬ್ಬಾ, ಅಮ್ಮನನ್ನು ಕಂಡರೆ ತುಂಬ ಪ್ರೀತಿ, ವಿಶ್ವಾಸ. ಅಮ್ಮನನ್ನು ಬಿಟ್ಟು ಅರೆಗಳಿಗೆಯೂ ಇರುತ್ತಿರಲಿಲ್ಲ. ರಮೇಶ ಇವಾಗ ಬೆಳೆದಿದ್ದಾನೆ, ಅವನಿಗೆ ಒಂದು ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಮಾಡಬೇಕು. ನನಗೂ ವಯಸ್ಸಾಗಿದೆ. ಸೊಸೆಯಾಗಿ ಬಂದವಳು ನನ್ನನ್ನು ನೋಡಿಕೊಳ್ಳದಿದ್ದರೂ ಪರವಾಗಿಲ್ಲ, ನನ್ನ ಮಗನನ್ನು ನೋಡಿಕೊಂಡರೆ ಸಾಕು ಎಂದುಕೊಳ್ಳುತ್ತಾ ನಿದ್ರಿಸಿದಳು. ಮಾರನೇ ದಿವಸ ಪುರೋಹಿತರನ್ನು ಕರೆಸಿ ಒಂದೊಳ್ಳೆ ಮನೆತನದ ಬಡ ಹೆಣ್ಣನ್ನು ತನ್ನ ಮಗನಿಗೆ ಹುಡುಕುವಂತೆ ತಿಳಿಸಿದಳು. ನಂತರ ಪುರೋಹಿತರು ಬಡ ಮನೆಯ ಹೆಣ್ಣೊಂದನ್ನು ನೋಡಿದರು. ಅವಳ ಹೆಸರು ರಾಣಿ ಎಂಬುದಾಗಿತ್ತು. ತುಂಬ ಸುಂದರವತಿ, ಗುಣವತಿಯಾದ ಅವಳು ಚಿಕ್ಕವಳಾಗಿದ್ದಾಗಲೇ ತಾಯಿಯನ್ನು ಕಳೆದುಕೊಂಡು ಬಹಳ ಕಷ್ಟಗಳನ್ನು ಅನುಭವಿಸಿ ಬೆಳೆದಿದ್ದಳು. ರಮೇಶನಿಗೂ ಸರೋಜಮ್ಮನಿಗೂ ರಾಣಿ ತುಂಬ ಇಷ್ಟವಾದಳು. ಎಲ್ಲ ಹಣವನ್ನು ತಾವೇ ಹಾಕಿ ಮದುವೆಯನ್ನು ಬಹಳ ಜೋರಾಗಿ ನಡೆಸಿದಳು. ಸರೋಜಮ್ಮ ತನ್ನ ಮಗ ಮತ್ತು ಸೊಸೆಯ ಜೊತೆ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಳು. ಕಾಲ ಕಳೆಯುತ್ತಿದ್ದ ಹಾಗೆ ಅತ್ತೆ ಸೊಸೆ ಇಬ್ಬರ ನಡುವಿನ ಸಂಬಂಧ ಗಟ್ಟಿಯಾಗ ತೊಡಗಿತು. ರಾಣಿ ತಾಯಿ ಇಲ್ಲದ ಕಾರಣ ಅತ್ತೆಯನ್ನೇ ತನ್ನ ತಾಯಿಯಂತೆ, ಸರೋಜಮ್ಮಗೆ ಮಗಳಿಲ್ಲದ ಕಾರಣ ಸೊಸೆಯನ್ನೇ ಮಗಳಂತೆ ಭಾವಿಸಿದ್ದರು. ಅತ್ತೆ ಸೊಸೆ ಅನ್ಯೋನ್ಯದಿಂದ ಇದ್ದರು. ಆದರೆ ಗಂಡ ರಮೇಶನಿಗೆ ಇದು ಹಿಡಿಸುತ್ತಿರಲಿಲ್ಲ. ಇದರಿಂದ ತನ್ನ ತಾಯಿಯನ್ನು ದೂರ ಮಾಡಿದರೆ ರಾಣಿ ನನಗೆ ಹತ್ತಿರವಾಗುತ್ತಾಳೆ ಎಂದುಕೊಂಡ. ರಮೇಶ ತನ್ನ ತಾಯಿಗೆ ಬೈದು, ನಾವು ಹೊರಗಡೆ ಹೋಗಿ ಬರುತ್ತೇವೆ, ಅಷ್ಟರಲ್ಲಿ ನೀನು ಮನೆಯಿಂದ ಹೊರಟು ಹೋಗು ಎಂದು ಹೇಳಿದನು. ಸರೋಜಮ್ಮ ಮಗನ ಮಾತಿಗೆ ಬೇಸರಗೊಂಡು ಮನೆಯಿಂದ ಹೊರಡಲು ಸಿದ್ಧವಾಗುತ್ತಾಳೆ. ರಾಣಿ ಗಂಡನ ಜೊತೆ ಹೊರಗೆ ಶಾಪಿಂಗ್ ಹೋಗಲು ಸಿದ್ಧವಾಗಿ ಅತ್ತೆಗೆ ಒಂದು ಮಾತು ಹೇಳಿ ಅವರನ್ನು ಜೊತೆಗೆ ಕರೆದುಕೊಂಡು ಹೋಗುವುದಾಗಿ ತಿಳಿಸಲು ಬರುತ್ತಾಳೆ. ಆದರೆ ಅಷ್ಟರಲ್ಲಿ ಸರೋಜಮ್ಮ ಮನೆಯಿಂದ ಹೊರಗೆ ಹೋಗಲು ಲಗೇಜ್ ತೆಗೆದುಕೊಂಡು ಬರುತ್ತಾಳೆ. ಅದನ್ನು ನೋಡಿ ರಾಣಿ, ಅತ್ತೆ ಎಲ್ಲಿಗೆ ಹೋಗುತ್ತಿದ್ದೀರಾ, ಬನ್ನಿ ಶಾಪಿಂಗ್ಗೆ ಹೋಗೋಣ ಎಂದು ಹೇಳಿದಳು. ಅವಳು ಮಗನ ಮುಖವನ್ನು ನೋಡಿದಳು. ಅವನು ಕಣುಸನ್ನೆಯಲ್ಲೇ ಯಾವ ವಿಷಯವನ್ನು ತಿಳಿಸದಂತೆ ಹೇಳಿದ. ಅದಕ್ಕೆ ಸರೋಜಮ್ಮ, ನಾನು ನನ್ನ ಗೆಳತಿಯ ಮನೆಗೆ ಹೋಗಿ ಸ್ವಲ್ಪ ದಿನ ಇದ್ದು ಮರಳಿ ಬರುತ್ತೇನೆ ಎಂದು ತಿಳಿಸಿದಳು.
ಅದಕ್ಕೆ ಸೊಸೆ, ಸರಿ ಅತ್ತೆ, ಹೋಗಿ ಬೇಗ ಬನ್ನಿ ಎಂದು ಹೇಳಿ ಗಂಡನ ಜೊತೆ ಹೊರಟಳು. ದಿನಗಳು ಕಳೆದವು, ವಾರಗಳು ಕಳೆದವು, ತಿಂಗಳುಗಳು ಕಳೆದವು. ಆದರೆ ಸರೋಜಮ್ಮ ಮರಳಿ ಮನೆಗೆ ಬರಲೇ ಇಲ್ಲ. ಇದರಿಂದ ಸೊಸೆಗೆ ಗಾಬರಿಯಾಯಿತು. ಸರೋಜಮ್ಮನ ಗೆಳತಿಯರಿಗೆಲ್ಲ ಫೋನ್ ಮಾಡಿ ವಿಚಾರಿಸಿದಳು. ಆದರೂ ಅವಳ ಸುಳಿವು ಸಿಗಲಿಲ್ಲ. ಇದರಿಂದ ಕೊರಗಿ ಕೊರಗಿ ಸೊಸೆಯಾದ ರಾಣಿ ಹಾಸಿಗೆ ಹಿಡಿದಳು. ಇದನ್ನು ನೋಡಲಾಗದೆ ರಮೇಶ್ ತನ್ನ ತಾಯಿಯ ಬಳಿ ನಡೆದುಕೊಂಡ ಬಗ್ಗೆ ತಿಳಿಸಿದ. ಇದನ್ನು ಕೇಳಿ ರಾಣಿ ಕಣ್ಣೀರಿಟ್ಟಳು. ಎಲ್ಲ ಮನೆಯಲ್ಲಿ ಸೊಸೆ ಕೆಟ್ಟವಳಾದರೆ ಇಲ್ಲಿ ಮಗನೇ ಕೆಟ್ಟವನಾಗಿದ್ದಾನೆ. ನನ್ನ ಅತ್ತೆಯನ್ನು ಹುಡುಕಿ ತರದಿದ್ದರೆ ನಾನು ಬದುಕುವುದಿಲ್ಲ ಎಂದು ತಿಳಿಸಿದಳು. ನಂತರ ರಮೇಶನಿಗೆ ತನ್ನ ತಪ್ಪಿನ ಅರಿವಾಗಿ ಅಮ್ಮನನ್ನು ಹುಡುಕಲು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದನು. ಮಾರನೇ ದಿನ ಪೊಲೀಸರು ಸರೋಜಮ್ಮ ಯಾವುದೋ ದೇವಸ್ಥಾನದ ಬಳಿ ಭಿಕ್ಷೆ ಬೇಡುತ್ತಿರುವುದಾಗಿ ತಿಳಿಸಿದರು. ತಕ್ಷಣವೇ ದೇವಸ್ಥಾನಕ್ಕೆ ಹೋಗಿ ಅವಳನ್ನು ಕರೆತಂದರು. ಸರೋಜಮ್ಮನನ್ನು ನೋಡಿ ಮಗ ರಮೇಶ್ ಕಾಲಿಗೆ ಬಿದ್ದು, ಅಮ್ಮ ನನ್ನನ್ನು ಕ್ಷಮಿಸು ಎಂದು ಕೇಳಿಕೊಂಡನು. ನಂತರ ಸೊಸೆಯನ್ನು ನೋಡಿ, ಮಗಳೇ, ನಿನ್ನನ್ನು ಬಿಟ್ಟು ಹೋಗಿದ್ದಕ್ಕೆ ನನ್ನನ್ನು ಕ್ಷಮಿಸು, ಇನ್ನೆಂದೂ ನಾನು ನಿನ್ನನ್ನು ಬಿಟ್ಟು ದೂರ ಹೋಗಲ್ಲ ಎಂದು ತಬ್ಬಿಕೊಂಡು ಅತ್ತಳು. ಇದರಿಂದ ನಮಗೆ ತಿಳಿಯಬೇಕಾದ ವಿಷಯ ಏನಂದರೆ, ನಾವು ಸೊಸೆಯನ್ನು ಮಗಳಂತೆ ಹಾಗೆ ಅತ್ತೆಯನ್ನು ಅಮ್ಮನಂತೆ ನೋಡಿದರೆ ಯಾರ ಮನೆಯಲ್ಲಿ ವೈಮನಸ್ಸು ಇರೋದಿಲ್ಲ ಎಂಬುದಾಗಿದೆ. ಫ್ರೆಂಡ್ಸ್, ಈ ಪುಟ್ಟ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you, love you.